Hi hello ನಮಸ್ಕಾರ Karnataka, welcome back to our new video. So Bigg Boss ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬರ್ತಾ ಇದೆ. ಕ್ಯಾಪ್ಟನ್ಸಿ ಟಾಸ್ಕ್ ಮುಗಿದಿದೆ ಅಂತೆ. ಸೊ ಈ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ್ಯಂಡ್ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಈ ವಿಡಿಯೋಗೆ ನಾನು 25 ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ ನೇಮ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ. ಸೊ ನಿಮಗೆಲ್ಲ ಗೊತ್ತಿದೆ, ಈ ವಾರ ಹನುಮಂತ ಅವರ ಟೀಮು 3 ಟಾಸ್ಕನ್ನ ಗೆದ್ದು ಸೊ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಲ್ಲ 6 ಸದಸ್ಯರು ಆಯ್ಕೆಯಾಗಿರ್ತಾರೆ. ಸೊ ಅದರಲ್ಲಿ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ತೀನಿ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಇದು 100% ನ್ಯೂಸ್ ಅಂತೂ ಅಲ್ಲ, ಆದರೆ ಈಗ ಹೆಸರು ಓಡಾಡ್ತಾ ಇದೆ. ಸೊ ಈ ವಾರದ ಕ್ಯಾಪ್ಟನ್ ಆಗಿರೋದು ಐಶ್ವರ್ಯ ಸಿಂಧೋಗಿ ಅವರಂತೆ. ಸೊ ಐಶ್ವರ್ಯ ಸಿಂಧೋಗಿ ಅವರು, ಇದು ಒರಿಜಿನಲ್ ನ್ಯೂಸು ಅಥವಾ ಫೇಕ್ ನ್ಯೂಸು ಗೊತ್ತಿಲ್ಲ, ಆದರೆ ಈ ಹೆಸರು ಮಾತ್ರ ಕೇಳಿ ಬರ್ತಾ ಇದೆ. ಸೊ ಐಶ್ವರ್ಯ ಏನಾದರೂ ಕ್ಯಾಪ್ಟನ್ ಆಗಿದ್ದರೆ ಈ ವಾರ 12ನೇ ವಾರ, ಈ 11ನೇ ವಾರ ಅಂತೂ ಮುಗೀತು, 12ನೇ ವಾರ ಏನಾದರೂ ಐಶ್ವರ್ಯ ಅವರು ಕ್ಯಾಪ್ಟನ್ ಆಗಿದ್ದರೆ ಅವ್ರ ಲಕ್ ಅಂತೂ 100% ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಈ ವಾರ ಕೂಡ ನಾಮಿನೇಟ್ ಆಗಿಲ್ಲ. ಇನ್ನು ಕ್ಯಾಪ್ಟನ್ ಆದರೆ ಇನ್ನೂ 2 ವಾರ ಕಾಲ ಅವರಿಗೆ ಅವಕಾಶ ಸಿಗುತ್ತೆ, ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳಕ್ಕೆ ಇನ್ನೂ ಟೈಮ್ ಸಿಗುತ್ತೆ. ಅವ್ರ ಲಕ್ ಮಾತ್ರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದು ಅಪ್ಡೇಟ್ ಪ್ರಕಾರ ಐಶ್ವರ್ಯ ಅವ್ರು ಆಗಿದ್ದಾರಂತೆ 12ನೇ ವಾರದ ಕ್ಯಾಪ್ಟನ್. ಸೊ ನಿಮ್ಮ ಪ್ರಕಾರ ಯಾರಾಗಿದ್ದಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಿಮಗೇನಾದರೂ ಒರಿಜಿನಲ್ ನ್ಯೂಸ್ ಗೊತ್ತಿದ್ದರೆ. ಸೊ ರಿಯಲ್ ಅಪ್ಡೇಟ್ಗೋಸ್ಕರ ಸ್ವಲ್ಪ ಹೊತ್ತು ಕಾಯಬೇಕಂತ ಇನ್ನು. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ರಿಯಲ್ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.